ನೋಡಿ ಸರ್, ಎಷ್ಟು ಚೆನ್ನಾಗಿದೆ, ಸೂಪರ್ ಡೂಪರ್ ಹಿಟ್ ಸರ್.
ಏ, ನಿಮ್ ಪೆನ್ನಿಂದ ಎರಡು ಹಾಡು ಬಿದ್ಬಿಟ್ರೆ ನಮ್ ಸಿನಿಮಾ ಸೂಪರ್ ಹಿಟ್ ಬಿಡಿ.
ಏ ಬರೋಣ ಬಿಡಿ ಸರ್, ಅದಕ್ಕೇನಂತೆ.
ಇವನ್ ಯಾಕೆ ಒದರಾಟ ನಿಂತಿರ್ಸ್ದ?
ಕದಿಯೋದಕ್ಕೇನೋ ಸಿಕ್ಕಿರ್ಬೇಕು.
ಎಸ್, ಕಡೆಗೆ ಬಂತು.
ಏನು
ಟ್ಯೂನು
ಎಸ್, ಕಡೆಗೆ ಬಂತು.
ಎಲ್ಲಿ?
ಸುಮ್ಮನೆ
ಎಸ್, ಫೈನಲಿ ಬಂತು. ಏನಂದಾನಿಗೌಡ್ರೆ, ಹೇಗಿದೆ ಟ್ಯೂನು?
ಏ ಬಹು ಪಸಂದಾಗಿತ್ತು ಸರ್.
ಏನಪ್ಪ?
ಏ ಸುಮ್ಕಿರ್ಲ ಟೂನು. ಅಲ್ಲ, ಹಾಡು ಹಿಂಗೆ ಇರ್ತದ?
ಹಾಡೇರಿ ಇದು.
ಹಾಡೇನಾ ಇಟ್ಟಾಯ್ತದ?
ಮಾಡ್ಸೋಣ ಬಿಡಿ. ಹಲೋ ಚಂದ್ರು, ಯಾವಾಗ ಬಂದ್ರಿ?
ಏ ಸರ್ ನಮಸ್ಕಾರ ಸರ್. ಅದೇ ನೀವು ಟ್ಯೂನ್ ಮಾಡ್ತಿದ್ರಲ್ಲ ಸರ್, ಹಾಗೆ ಕೇಳ್ತಾ ಮೈ ಮರೆತು ನಿಂತ್ಬಿಟ್ಟಿದೆ ಸರ್.
ಇವ ಯಾವಾಗ ಹಾಡು ಕೇಳ್ದ?
ಬಕೆಟ್ ಹಿಡಿತಿದ್ದಾನೆ.
ಹೇಗಿದೆ ಟ್ಯೂನು?
ಸರ್ ಓಪನಿಂಗ್ ಅಂತೂ ಮೈ ಜುಮ್ ಅನ್ಸ್ಬಿಡ್ತು ಸರ್.
ಡೈರೆಕ್ಟ್ರೆ, ಈ ವೈ ಹಾಡು ಯಾವಾಗ ಕೇಳ್ದ?
ಅಯ್ಯೋ, ನೀವು ಸುಮ್ಮನೆ ಇರಿ ಸರ್. ನೀವು ಕೊಕ್ಕೆ ಹಾಕೋದು, ಈ ವಯ್ಯ ಮುನಿಸ್ಕೊಂಡು ಮೂರ್ ತಿಂಗಳು ಬ್ಯಾಂಕಾಕ್ ಹೋಗಿ ಕೂತ್ಕೊಳ್ಳೋದು, ನಮ್ ಸಿನಿಮಾ ಶೂಟಿಂಗ್ ಆರ್ ತಿಂಗಳು ಇನ್ನ ಮುಂದಕ್ಕೆ ಹೋಗೋದು, ನೀವಿನ್ನ ಎರಡು ಕಬ್ಬಿನ ಗದ್ದೆ ಮಾರ್ಕೊಳ್ಳೋದು, ಇವೆಲ್ಲ ಬೇಕಾ?
ಬೇಡ ಬಿಡು, ಬೇಡ.
ಸುಮ್ಮನೆ ಕೂತ್ಕೊಳ್ಳಿ.
ಏನಂದಾನಿಗೌಡ್ರೆ, ಹೇಗಿದೆ ಟ್ಯೂನು?
ಹಾ, ಏ ಬಹು ಪಸಂದಾಗಿತ್ತು ಅಂತ ಹೇಳದ್ನಲ್ಲ ಸರ್, ಕೇಳ್ತಾ ಕೇಳ್ತಾ ಅಳುನೇ ಬಂದ್ಬಿಡ್ತು.
ಆ?
ಖುಷಿಗೆ ಖುಷಿ ಖುಷಿ.
ಅಪ್ಪಯ್ಯ, ಇವಯ್ಯ ಒಂದ್ ಗಂಟೆ ಆಯ್ತಾ ಆಟ ಇದ್ದ ಎಸ್ತವನೆ.
ಸುಮ್ ಕುಂತ್ಕಳ ನೀನು.
ಏನಂತಾರೆ ನಮ್ಮ ಹೀರೋ ಸಾಹೇಬ್ರು?
ಹಾಡು ಇಟ್ಟಾಯ್ತದೆ ಅಂತಾನೆ, ಇಟ್ಟಾಯ್ತದ?
ಮಾಡ್ಸೋಣ ಬಿಡ್ರಿ. ಆ, ಚಂದ್ರು, ಲಿರಿಕ್ಸ್ ಬರೆಯೋಣ.
Why not. ಅಂದಾಗೆ ಇವರು ಗಣೇಶ್ ಮೂರ್ತಿ ಅಂತ ಸರ್, ಈ ಬೇಂದ್ರೆ ಇದಾರಲ್ಲ ಸರ್.
ಸೊನಾಲಿ ಬೇಂದ್ರೆ.
ಸರ್ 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 ಅವರಲ್ಲ ಸರ್, ಅದೇ ವಾರ್ಕವಿ.
ವಾರ್ ಕವಿ ಅಲ್ಲ, ವರ ಕವಿ.
Old poet.
ಹಾ ಹಾ, ಅವ್ರ ಬಗ್ಗೆ ರಿಸರ್ಚ್ ಎಲ್ಲ ಮಾಡ್ತಿರ್ತಾರೆ, ಯಾಕೆ ಒಂದ್ಸಲಿ ಟ್ರೈ ಮಾಡಬಾರ್ದು ಅಂತ.
Why not? ಬರಿತೀರೇನ್ರಿ?
ಪ್ರಯತ್ನ ಪಡ್ತೀನಿ ಸರ್.
ಏ ಬೇಡ ಬಿಡ್ರಿ, ನನ್ನ ಮಗನ್ ಸಿನಿಮಾ ಇಟ್ಟಾಗ್ಲಿಕ್ಕೆ ಬೇಕು. ಚಂದ್ರಪ್ಪನವ್ರೆ, ನೀವೇ ಬರೀರಿ. ಯೋ ಡೈರೆಕ್ಟ್ರು, ಬಾರ್ಲಾ ಬೋಸಿ ಮುಂದಕ್ಕೆ ಹೇಳು ನೀನು.
ಅವರು ಬರೀಲಿ, ಚಂದ್ರನು ಬರೀಲಿ, ಯಾರು ಚೆನ್ನಾಗಿ ಬರೀತಾರೋ ನೋಡೋಣ. ಟ್ಯೂನ್ ಹೇಳ. ಆಹಾ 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 ಆಹಾ.
ಇದು ಹಾಡ.
ಹಾಗಂತ ಹೇಳ್ತಿದ್ದಾನಲ್ಲ.
ಕೃಷ್ಣೇಗೌಡರ ಆನೆ ಒದರ್ದಂಗ ಒದರ್ದಲ್ಲಪ್ಪ ಇವ.
ಸರ್, ಇದೇ ಹಾಡ.
ಯಾಕೆ ಡೌಟಾ?
ಸಂದರ್ಭ ಏನು?
ಸಂದರ್ಭ ಡೈರೆಕ್ಟ್ರೆ, ಸಂದರ್ಭ ಹೇಳ್ರಿ.
ಸಂದರ್ಭ ಸರ್, ಸಂದರ್ಭ ಎಲ್ಲ ಏನ್ ಮುಖ್ಯ ಇಲ್ಲ ಸರ್, ಒಂದ್ ಡ್ಯೂಯೆಟ್ ಅಷ್ಟೇ.
ಸಂದರ್ಭ ಇಲ್ಲದೆ ಹಾಡು ಹೇಗೆ ಬರೆಯೋದು?
ಓ, ಸಂದರ್ಭ ಇದ್ರೇನೆ ಹಾಡು ಬರೆಯೋದಾ?
ಅದಕ್ಕೆ ಹೇಳಿದ್ದು ನಾನು ಇಂಥವೆಲ್ಲ ಬೇಡ ಅಂತ. ಯೋ ಎದ್ದೋಗಯ್ಯ ಆಚೆಗೆ.
ಡೈರೆಕ್ಟ್ರೆ, ಅದೇ ಸಂದರ್ಭ ಅಂತ ಹೇಳ್ಬಿಡ್ರಿ. ಅಯ್ಯೋ ನೀವ್ ಅಯ್ಯೋ ನೀವ್ ಹೇಳ್ರಿ, ಅದೇನ್ ಬರೀತಾರ ನೋಡೋಣ.
ಏ ಬೇಡ ಬಿಡಿ ಸರ್. ಅಡ್ವಾನ್ಸ್ ತಗೊಂಡ್ಮೇಲೆ ಯಾರು ನನ್ನ ಮಾತೆ ಕೇಳಕ್ಕಿಲ್ಲ ಅಂತಾರಲ್ಲ ಮಗನೇ.
ನೀವು ಹೇಳ್ರಿ ಹೇಳ್ರಿ ಹೇಳ್ರಿ.
ಸರ್ ಸಂದರ್ಭ, ಹಾ ಸರ್, ಸರ್ ಈ ಕಡೆ ಹೀರೋ ಸರ್, ಈ ಕಡೆ heroine sir.
ಹಾ,
ಏ ಸೂಪರ್ ಸೂಪರ್, ಸಖತ್ತಾಗಿದೆ ಸಖತ್ತಾಗಿದೆ.
Thank you thank you thank you sir.
ಮುಂದುವರ್ಸ್ರಿ.
Sir ಕತೆ ಮಾಡಿರೋದು
ಆರು ತಿಂಗಳಿಂದ ಕನಿಷ್ಕ ಹೋಟ್ಲ ರೂಮ್ ಹಾಕೊಂಡು ಕಿತ್ತಾಕ್ತೀನಿ, ದಬಾಕ್ತೀನಿ, ಅರ್ಧಾಕ್ತೀನಿ, ಮುರ್ದಾಕ್ತೀನಿ ಅಂತ ಇದನ್ನೇ ಮಾಡಿರೋದು ನೀನು.
ಏ ಸರ್, ನೆಕ್ಸ್ಟ್ ಪೇಜ್ ಅಲ್ಲಿ ಇದೆ ಇರಿ ಸರ್.
ಪುಟ್ಟ ತಿರ್ವಾಕು.
ಹ್ಞೂ ಸರ್.
ಓ
ಈ ಕಡೆ ಹೀರೋ ಸರ್, ಈ ಕಡೆ ಅದೇ ಹೀರೋಯಿನ್ ಸರ್.
ಹಾ ತತ್ತರಲ್ಲ ಮಚ್ಚು.
ಬೇಡ ಬಿಡಿ ಸರ್. ಹೀರೋಯಿನು ಹೀರೋನ ಕಾಮದ ಕಣ್ಣಿಂದ ಫಾಲೋ ಮಾಡ್ಕೊಂಡು ಬರ್ತಾಳೆ ಸರ್.
ನಮ್ಮ ಹೆಂಡ್ರು ಕುಟ್ದವನ್ನ.
ಅವನನ್ನೇ ಸರ್, ಅವನನ್ನೇ. ಆಗ ಹೀರೋಯಿನ್ ಮನ್ಸನ್ನ ಹೀರೋ ಪ್ರೇಮಕ್ಕೆ ತಿರುಗಿಸೋ ಸಂದರ್ಭ ಸರ್.
ಸೂಪರ್ ಸೂಪರ್. ಆರು ತಿಂಗಳಲ್ಲಿ ಆಗ್ತಾ ಇರ್ತದೆ, ಆರು ಸೆಕೆಂಡ್ ಹೇಳ್ಬಿಟ್ಟಿಲ್ಲ ಯಾ.
Thanks sir. Sir, ಇದನ್ನ ಲೆವೆನ್ ಲ್ಯಾಂಗ್ವೇಜಸ್ ಅಲ್ಲಿ ಮಾಡ್ಬಿಡೋಣ.
ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಣ
ಹ್ಞೂ ಸರ್.
ಹಂಗಂದ್ರೆ ಏ ಬ್ಯಾಡ್ರಿ, ಕನ್ನಡದಾಗ ಮಾಡಿ ಸಾಕು.
ಸರ್, ಎಲ್ಲ ಭಾಷೆಲೂ ಮಾಡೋಣ ಅಂತ
ಅಲ್ಲ ಮೊನ್ನೆ ಅಲ್ಲ ಬೇಳಿರಿ, ತೊಂದ್ರೆ ಇಲ್ಲ, ಪೇಮೆಂಟ್ ಕೇಳ್ಬೇಡಿ.
ಸರ್. ಬಡವ್ರ ಮಕ್ಕಳನ್ನ ಬೆಳೆಯಕ್ ಬಿಡಿ ಸರ್.
ಅಲ್ಲ ಹಿಟ್ಟಾಗ್ತದ.
ಏ ಸರ್, ಎಂತ ಟ್ಯೂನು, ಎಂತ ಸಿಚುಯೇಷನ್, ಸೂಪರ್ ಹಿಟ್ ಸರ್.
ಆ ಸಿನಿಮಾದಲ್ಲಿ ತುಂಬಾ ಇಂಪಾರ್ಟೆಂಟ್ ಘಟ್ಟ ಅಲ್ವೇನ್ರಿ?
ಹೌದಾ? ಹೌದು ಸರ್, ಸೆಕ್ಸಿ ಆಗಿರ್ಲಿ.
ಕೇಳಿಸ್ತಾ?
ಹಾ, ಜಾನಪದ ಕಲ್ಪನೆ ಆಗ್ಬೋದಾ?
ಜಾನಪದ ಹ್ಮ್ ಆಗ್ಬೋದು.
ಹ್ಞೂ, ಆಗ್ಬೋದು ಆಗ್ಬೋದು.
ಏ ಜಾನ್ ಪದ ಗಿನ್ ಪದ ಇಲ್ಲ, ಯಾವನ್ರಿ ಕೇಳ್ತಾನೆ ಇವಾಗ?
ಅದೇ ಜಾನಪದ ಗಿನ್ಪದ ಎಲ್ಲ ಯಾರು ಸರ್ ಕೇಳ್ತಾರೆ? ಒಳ್ಳೆ ಐಟಮ್ ಸಾಂಗ್ ತರ ಬೇಕು ಸರ್.
ಹೇ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಜಾನಪದ ಐಟಮ್ ಸಾಂಗು, ಐಟಮ್ ಸಾಂಗು, ಜಾನಪದ, ಜಾನಪದ ಐಟಮ್ ಸಾಂಗು. ಟ್ಯೂನ್ ಸರಿ ಹೇಳ
ನೀವು ಹಾಡಿದ್ದು ಸಂಗೀತ ಅನ್ನೋ ಭ್ರಮೆ ಇನ್ನೂ ನಿಮ್ಮಲ್ಲಿದೆಯಾ?
ಅಂದ್ರೆ?
ನನಗದು ಅರ್ಚಾಟ ಅಂತ ಅನ್ನಿಸ್ತು.
ಚಿಕ್ಕಪ್ಪ, ಅಪ್ಪಯ್ಯ, ಈ ಹಾಡು ಯಾಕೋ ನನ್ಗೆ ಇಷ್ಟ ಆಯ್ತಾ ಇಲ್ಲ. ನಾನು ಎಕಡ ಈ ಪೋನಿಟಲ್ಲಿ ಎರಡು ಅಲ್ಲಾಡಲ್ಲ. ಡ್ಯಾನ್ಸ್ ಹೆಂಗಪ್ಪಯ್ಯ ಮಾಡೋದು?
ಕೂತ್ಕೊಳ್ಳೋ, ಈ ಒಯ್ಯ ಮುನ್ಸ್ಕೊಂಡು ಬ್ಯಾಂಕಿಂಗ್ ಹಾಕೋ ಕೂತ್ಕೊಂಡ್ರೆ ನಾನು ನಿಮ್ಮವ್ವ ಕಬ್ಬಿನ ಕತೆಯಲ್ಲಿ ಮಾಡ್ಕೋಬೇಕಾಯ್ತದೆ ಡ್ಯಾನ್ಸ್ನ.
ಇದೇ ಸಂದರ್ಭನ ಬೇರೆ ದಾಟಿಲಿ ಕೊಟ್ರೆ?
ಓ, ಬೇರೆ ದಾಟಿಲ್ ಕೊಡ್ತೀರೋ? ಕೊಡಿ ಕೊಡಿ.
ಹಾ, ಮರಳು ಮಾಡಾಕ ಹೋಗಿ ಮರುಳ ಸಿದ್ದನ ನಾರಿ ಮರುಳಾಗ್ಯಾಳ ಜಂಗಮಯ್ಯಾಗ, ಕಿನ್ನರಿ ಆಗ್ಯಾಳ ಕೈಯಾಗ, ನುಡಿದಾಳ ಬಂದಾಂಗ ಮೈಯಾಗ.
ಏಯ್ ತಮಿಳ್ನಾಗ ಹಾಡು ಬರೀತಾವ್ನೆ.
ಮರಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ ಮರುಳಾಗ್ಯಾಳ ಜಂಗಮಯ್ಯಗ. ಕಿನ್ನರಿ ಆಗ್ಯಾಳ ಕೈಯಾಗ, ನುಡಿದಾಳ ಬಂದಂಗ ಮೈಯಾಗ. ಆಡುತ್ತಾಡುತ್ತ ಬಂದು ಸಿಂಗಾರ ಸೊಳ್ಳಿ ಹಂಗ ಹಾದಿಯ ತಿರುಗೆಲ್ಲ ಕಡಿದೇನ. ಹಾದಿ ತಪ್ಪಿಸಿಕೊಂಡ ಗುಬ್ಬಿಯ ಹುಳದಂಗ ಗುಣ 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 ಗುಟ್ಟಿ ಜುಮ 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 ದಾಸಾದ ಕಥೆಯೊಂದು ನಡೆದಾಂಗ. ಗಗನ ಸಂಚಾರದ ನಾರದನ ವೀಣೆಯ ಹಾದಿನ ತೆರಿ ತೆರಿ ಬಡಿದಾಂಗ. ಮರಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ ಮರುಳಾಗ್ಯಾಳ ಜಂಗಮಯ್ಯಗ. ಕಿನ್ನರಿ ಆಗ್ಯಾಳ ಕೈಯಾಗ, ನುಡಿದಾಳ ಬಂದಂಗ ಮೈಯಾಗ. ತಾನಿನ ನುಡಿ ನುಂಗಿ ತಾನಿನ ಕುಣಿತ ತಾನಾಗೆ ತನನನ ಬಂದಾಂಗ. ಹಾಸಾದ ಹಾಡಿಗೆ ಹೊತ್ತಾತು ಕಿನ್ನರಿ ನೆಗಿಯೊಳಗ ನೂಲು ಹೋದಾಂಗ. ದೀಪದ ರಸ ಹಿಂಡಿ ತುಂತುರು ಮಳೆದಾರಿ ತಂತಿಯ ತುಂಬೆಲ್ಲ ಸಿಡಿದಾಂಗ. ಮರುಳ ಸಿದ್ಧನ ಕೈಯ ಕಿನ್ನರಿಯಾಗಿ ಸಿಕ್ಕ ಮಾಯೆಯ ಮೈಗೆ ಮೈ ಮುರಿದಾಂಗ.
ಮಾಯೆಯ ಮಗನೆಲ್ಲರು ಮಾಯೆಯ ಮಗನೆಲ್ಲರು
ಹಾಡು ಬರೆಯೋದು ಕವಿಗೆ ವ್ಯಾಪಾರ ಆಗ್ಬಾರ್ದು. ಅವನ ಪದ ಸಾಮರ್ಥ್ಯದ ಬುದ್ಧಿವಂತಿಕೆಯ ಕೌಶಲ್ಯನೂ ಆಗ್ಬಾರ್ದು. ಅದು ಅವನ ಭಾವ ಪ್ರಪಂಚದ ಅಭಿವ್ಯಕ್ತಿ ಆಗಿರ್ಬೇಕಷ್ಟೇ.
ಯೋ ಎದಳಯ್ಯ ಮ್ಯಾಕೆ ನಾಲ್ಕು ಕೋಟಿ ಸುರ್ತೀವಿ ನೀ ಸಿನಿಮಾಕ್ಕೆ. ಇವ್ನ ಯಾರೋ ಬಂದ ಜೋಗಿ ಸೀತಪ್ಪನ ಹಾಡು ಹೇಳ್ಕೊಂಡು. ರೇ ಚಂದ್ರಪ್ಪನವ್ರೆ, ಏ ಹರಿಕರಣ್, ಇಂಥವನ್ನೆಲ್ಲ ನನ್ನ ಪಿಕ್ಚರ್ಗೆ ಹಾಕೊಂಡ್ರೆ ಮುಂಡ ಮುಚ್ಕೊಂಡು ಹೋಗ್ಬಿಡ್ತೀನಿ. ನಿಮ್ಮ ಹಳೆ ಪಿಕ್ಚರ್ನಾಗಿತ್ತಲ್ಲ ಏನದು ಹಾಡು? ಏ ಯಾವ್ದ ಮಗ?
ಹುಡುಗಿ ಸೊಂಟದಾಗ ನಕ್ಷತ್ರ.
ಹುಡುಗಿ ಸೊಂಟದಾಗ ನಕ್ಷತ್ರ.
ಸರ್ ಸರ್ ಆಯ್ತಾ ಕೇಳಿಸ್ಕೊಳ್ಳಿ ಸರ್, ಅದು ಸ್ಟೇಟ್ ಅವಾರ್ಡ್ ಬಂದಿರೋ ಸಾಂಗ್. ಅದು ಸೊಂಟ ಅಲ್ಲ ಸರ್, ಕಂಠ.
ಯಾವ್ದು ಕಂಠ? ಚಂದ್ರಪ್ಪನವ್ರೆ, ನಿಮ್ ಚಿಕ್ಕಪ್ಪನ್ ಬೇಕಾದ್ರೆ ಶಾಲ್ ಹೊತ್ಸಿ ಸನ್ಮಾನ ಮಾಡ್ಬಿಡ್ತೀನಿ. ಬೇಕು ಅಂದ್ರೆ ಹೇಳಿ ಮರಿ ಹೊಡ್ಸಿ ಊಟನೂ ಹಾಕ್ಸ್ಬಿಡ್ತೀನಿ.
ಸರ್ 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 ಬೇಡ ಸರ್, ಅವ್ರು ವೆಜ್ಜು.
ಅದಕ್ಕೂ ಲಾಯಕ್ಕಿಲ್ವೇ? ನಮ್ ಪಿಕ್ಚರ್ ಹಾಡು ನೀವೇ ಬರಿಬೇಕು, ಗೊತ್ತಾಯ್ತಾ? ಏ ಡೈರೆಕ್ಟ್ರು ಬಾರ್ಲ ಇಲ್ಲಿ.
ಸರ್.
ನೋಡಿದೆ ನನ್ ಕಾರ್ನಾಗೆ ಮಚ್ಚು ಒಚ್ಚಾಕ್ಬಿಡ್ತೀನಿ ಇಂಥವೆಲ್ಲ ನನ್ ಪಿಕ್ಚರ್ಗೆ ಹಾಕೊಂಡ್ರೆ.
ಏನ್ ಸರ್? ಸರ್ ಇಂಥವೆಲ್ಲ ಯಾರು ಸರ್ ಹಾಕೊಂತಾರೆ?
ನಡಿ ನಡಿ.
ಹೌದೌದು, ಇದೆಲ್ಲ ಬರೀ ಕವಿಗೋಷ್ಠಿಗೆ ಸರಿ.
ಹ್ಮ್
ಚಂದ್ರು, ನೀವೊಂದು ನಾಲ್ಕು ಸಾಲ ಬರೀರಿ, ಸಿನಿಮಾಗೆ ಹೇಗೆ ಸಾಹಿತ್ಯ ಬರಿಬೇಕು ಅಂತ ತೋರ್ಸ್ಕೊಡೋಣ.
ಸರ್ ಹಾಂ ಬರೀ ಸರ್, ತೋರಿಸ್ಕೊಂಡು ಸರ್.
ಚಂದ್ರಪ್ಪನವ್ರೆ, ಸ್ವಲ್ಪ ಸೊಂಟದ ಕೆಳಕ್ಕೆ ಇರ್ಲಿ.
ಹಾಂ ಸರ್, ಬರೆಯೋಣ ಬಿಡಿ ಸರ್.
ಸರ್ ಹಾಗೆ ಸೆಕ್ಸು ಇರ್ಲಿ ಸರ್.
ಆಯ್ತು ಸರ್, ಸರ್ ಸೇರಿಸ್ತೀನಿ ಸೇರಿಸ್ತೀನಿ ಸರ್.
ಸರ್, ಆ ಹೋಟ್ಲ್ ಹುಡುಗರು, ಆ ರಿಕ್ಷಾದವರು, ಆ ಪಡ್ಡೇಕ್ಲೆಲ್ಲ ಕೊಡಂಗಿಲ್ಲ ಸರ್.
ಸರ್ ಮೊದಲು ಮಾತ್ರೆ ನುಂಗ್ಸಿ ಸರ್.
ಏಯ್ ಮುಟ್ಟ. ಚಂದ್ರಪ್ಪನವ್ರೆ, ನಮ್ದೇ ಸಿನಿಮಾ, ಸ್ವಲ್ಪ ಎದೆ ತೊಡೆ ಎಲ್ಲ ಬರ್ಲಿ.
ಸರ್ ಸರ್ ಆಯ್ತು ಸರ್, ಬರೀತೀನಿ ಸರ್. ಸರ್ ಟ್ಯೂನ್ ಹೇಳ್ಬಿಡಿ ಸರ್ ಒಂದ್ಸರಿ.
ಆಹಾ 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 ಆಹಾ.
ಹಾಂ ಸರ್, ಎರಡನೇ ಸಾಲ ಇನ್ನೊಂದ್ಸಲ ಹೇಳಿ ಸರ್.
ಯಾವುದು, ಹಿಂದೋಳನ ಭೀಮಪಲಾಸ?
ಹಾಂ, ಭೀಮ್ ಕಲಾಸ್.
ಭೀಮ್ ಕಲಾಸಲ, ಭೀಮ್ ಪಲಾಶ್.
ಏ ಯಾವ್ದೋ ಒಂದು
ಆಹಾ ಆಹಾ ಆಹಾ.
ಹಾಂ ಸರ್, ಬಂತು ತೊಳಿ ಸರ್. ಎದೆ ಎಂದು ಬುಗುರಿ ಮೈಯೆಲ್ಲ ಉರ್ಬುರಿ ನೀ ಬಂದು ಕರ್ಕರಿ ಚಿಕ್ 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 ಎತ್ತು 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 ಮ್ಯಾಲಕ್ಕೆ ಎತ್ತು ಮುತ್ತು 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 ಕೊಡು ಮುತ್ತು. ಎದೆ ಒಂದು ಬುಗುರಿ ಮೈಯೆಲ್ಲ ಉರ್ಬುರಿ ನೀ ಬಂದು ಕರ್ಕರಿ ಚಿಕ್ ಚಿಕ್ ಚಿಕ್.
ಇದು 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 ಹಾಡು ಅಂದ್ರೆ ಚಂದ್ರಪ್ಪನವ್ರೆ. ಯೋ ಜೋಗಿಸಿದ ಕೇಳ್ದ ಹಾಡು ಅಂದ್ರೆ ಹೆಂಗಿರ್ಬೇಕು ಸಿನಿಮಾಗೆ? ಅಯ್ಯೋ ಚಂದ್ರಪ್ಪನವ್ರೆ, ಆ ಎರಡನೇ ಸಾಲ ಇನ್ನೊಂದ್ಸಲ ಬಿಡಿ ಹಂಗೆ.
ಎತ್ತು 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 ಮ್ಯಾಲೆ.
ಅಲ್ಲ ಹಾಡು ಇದಾಯ್ತದ.
ಸೂಪರ್ ಡೂಪರ್ ಇಟ್ಟು ಸರ್.
ಗೋಮ ಎಂಜಲ ತಿಂತು, ನಾಮ ಹಣೆ ಬರಹ ತಿಂತು, ಸಿನಿಮಾ ತಿಂತು ಸಂಗೀತ.
ಯೋ ನನಗೆ ಮಾಮ ಅಂತ ಎದ್ದಾಳೆ ಮೇಲೆ. ನೀವು
ನಿದ್ರೆ ಮಾಡೋರ್ಗೆ ಬೆಳಕು ಬೇಕಾಗಿಲ್ಲ, ಎಚ್ಚರ ಇದ್ದವ್ರಿಗೆ ಬೆಳಕು ಬೇಕು. ಆದ್ರೆ ತಾವು ಎಚ್ಚರ ಇದ್ದು ಬೆಳಕನ್ನು ಅರಿಯದಿದ್ರೆ ಅವ್ರ ಎಚ್ಚರ ಇದ್ದು ಮಲಗಿದ ಹಾಗೆ.
ಏ ಏನ್ ಹೇಳ್ತಾ ಇದ್ದಾರೆ ಇವರು?
ಅವ್ರ ಕರ್ಮ ಬಿಡಿ ಸರ್. ಸರ್ ಚಾಕು.
ಸಾಹಿತ್ಯ ಯಾವ ಮತಕ್ಕೂ ಮಣಿಬಾರ್ದು, ಯಾವ ರಾಜಕಾರಣಕ್ಕೂ ಹಣಿಬಾರ್ದು, ಜಡವಾದ ಮೊದಲಾದವುಗಳಿಗೆ ತಣಿಬಾರ್ದು, ಯಾರ ತಾಳಕ್ಕೂ ಕುಣಿಬಾರ್ದು.
ಅದ್ಯಾಕೆ ಮಗನ ಹೆಂಗ್ ಬಿದ್ದದೆ ಸರ್ಕಾರ?
ಇವಯ್ಯ ಏನೆಲ್ಲ ಹೇಳ್ತಾವನೆ.
ಅವ್ನ್ ಗ್ರಾಚಾರ ಕೆಟ್ಟದೆ ಮಾಡ್ತೀನಿ ಅವ್ನಿಗೆ.
ಅಯ್ಯೋ ನಮಗೂ ಎಚ್ಚರಿಕೆ ಇದೆ.
ಸಾರಾಯಿ ಕುಡ್ದವ್ರಿಗೂ ಎಚ್ಚರಿಕೆ ಇರುತ್ತೆ, ಆದ್ರೆ ತಾವು ಜೋಲಿ ಹೊಡಿಬಾರ್ದು ಅನ್ನೋ ಎಚ್ಚರಿಕೆ ಮಾತ್ರ.
ಅಯ್ಯೋ, ನೀನ್ ನೀನ್ ಇನ್ನೊಂದ್ಸರಿ ಬರ್ಬೇಕು.
Sir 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 ಬೇಡ ಸರ್, ಬೇಡ ಸರ್, ಬೇಡ ಸರ್, ಬೇಡ ಸರ್, ಸರ್ ಬೇಡ ಸರ್.
ಏ, ಸರ್, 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 ಬೇಡ ಸರ್, ಬೇಡ ಸರ್. ಏ, ಅಪ್ಪ ಇನ್ ಶೂಲು. ಯೋ ಟಿಂಟಿನು, ತಂದೆಗೆ ಹಾಕ್ಬಿಡ್ತೀನಿ. ಸಿನಿಮಾ ತೋರಿಸ್ತಾ ನೀನು.
ಕತ್ತಲಲ್ಲಿ ಬೆಳಕು ಮಿಂಚಿ ಪಡೆದೆ ತೇಳು ಬಣ್ಣ, ಮೂಕ ಮೌನ ತೂಕ ಮೀರಿ ದನಿಯ ಹೊತ್ತೆ ಸಣ್ಣ, ಕಣ್ಣ ಮಣ್ಣ ಕೂಡಲಲ್ಲಿ ಹಾಡು ಕಟ್ಟೆ ತಣ್ಣ, ಕಣ್ಣ ಮಣ್ಣ ಕೂಡಲಲ್ಲಿ ಹಾಡು ಕಟ್ಟೆ ತಣ್ಣ, ಹಾಡು ಕಟ್ಟೆ ತಣ್ಣ.
ಮಗನ್.
ಕವಿ ಮತ್ತು ಕಲಾವಿದ ದರ್ಶಿಸಬೇಕಾದ ಸೌಂದರ್ಯದ ನಾಲ್ಕು ಮುಖಗಳಿವೆ. Sensuous beauty, imaginative beauty, intellectual beauty ಮತ್ತು ಐಡಿಯಲ್ ಬ್ಯೂಟಿ. ಕಣ್ಣಿಗೆ ಕಾಣೋ ದೃಶ್ಯ ಪ್ರಪಂಚವೆಲ್ಲ ಸೆನ್ಸಿಯಸ್ ಬ್ಯೂಟಿ. ಕಣ್ಣಾರೆ ಕಂಡದ್ದನ್ನು ಕಲ್ಪನೆ ಕಣ್ಣಲ್ಲಿ ಕಾಣೋದು ಇಮ್ಯಾಜಿನೇಟಿವ್ ಬ್ಯೂಟಿ. ಕಲ್ಪನೆಗಳನ್ನು ಸೋಸಿ ದೃಢವಾದ ನಿರ್ಧಾರಕ್ಕೆ ತರೋದು ಇಂಟೆಲೆಕ್ಚುಯಲ್ ಬ್ಯೂಟಿ. ಆದರ್ಶ ದೈವಿಕವಾದ ಸೌಂದರ್ಯ ಐಡಿಯಲ್ ಬ್ಯೂಟಿ. ಈ ನಾಲ್ಕು ಮುಖಗಳನ್ನು ಕಂಡವನು ಶ್ರೇಷ್ಠ ಕವಿತೆ ರಚಿಸುವ ಶಕ್ತಿ ಹೊಂದಿರ್ತಾನೆ. ಕಾಣಿಕೆ, ಕಲ್ಪನೆ, ಬುದ್ಧಿ, ಆತ್ಮ, ಪರಮಾತ್ಮ ಪ್ರಜ್ಞೆಯ ಚಾರುತಂತಿ.